ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸದ್ಗುರು ಅಸ್ಟ್ರಾಲಜಿ ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಗುರುಗ್ರಹದ ಪೂಜಾ ಮಂತ್ರ ಅನುಷ್ಠಾನ ತಿಳಿಯೋಣ. ವೀಕ್ಷಕರೇ, ನವಗ್ರಹಗಳಲ್ಲಿ ಗುರುಗ್ರಹವು ತುಂಬಾ ದೊಡ್ಡದಾದ ಗ್ರಹ. ವಿದ್ಯೆಗೆ ಕಾರಕ ಮತ್ತು ಸಂತಾನ ಅಂದ್ರೆ ಮಕ್ಕಳಿಗೆ ಕಾರಕನಾಗಿದ್ದಾನೆ. ಗುರುಗ್ರಹದಿಂದ ಮನುಷ್ಯನ ದೇಹದ ಪುಷ್ಟಿ, ಮುಖದ ಕಾಂತಿ, ತೊಡೆಯ ಭಾಗ, ಸೊಂಟ, ಉತ್ತಮ ಆರೋಗ್ಯ ಮುಂತಾದ ವಿಷಯಗಳನ್ನ ಮತ್ತು ಜ್ಞಾನ, ಬುದ್ಧಿ, ಸಂಪತ್ತು, ದೇವತಾ ಆರಾಧನೆ, ಧರ್ಮದಲ್ಲಿ ಗುರುವಿನಲ್ಲಿ ಭಕ್ತಿ ಇನ್ನು ಮುಂತಾದ ಸತ್ಕರ್ಮಗಳ ವಿಷಯವನ್ನು ತಿಳಿಯಬಹುದು. ಮಿತ್ರರೇ, ಯಾವ ವ್ಯಕ್ತಿಯ ಜನನ ಜಾತಕದಲ್ಲಿ ಗುರುವು ಪಾಪಸ್ಥಾನದಲ್ಲಿ ಅಶುಭನಾಗಿದ್ದಾಗ ಪ್ರಥಮವಾಗಿ ವ್ಯಕ್ತಿಯ ಆರೋಗ್ಯದಲ್ಲಿ ತುಂಬಾ ತೊಂದರೆ ಇರುತ್ತೆ. ಅದ್ರ ಜೊತೆಗೆ ರೋಗ ಬಾಧೆಯಿಂದ ಮನುಷ್ಯ ನರಳುತ್ತಿರ್ತಾನೆ. ಬಲಹೀನನಾಗಿ ಅಂದ್ರೆ ದೈಹಿಕವಾಗಿ ಬಲಹೀನನಾಗಿರ್ತಾನೆ, ದರಿದ್ರನಾಗಿರ್ತಾನೆ, ಬುದ್ಧಿಹೀನನಾಗಿ ಜ್ಞಾನಹೀನನಾಗಿ ಅವನಿಗೆ ಉತ್ತಮವಾದ ಎಜುಕೇಶನ್ ಅನ್ನ ಪಡೆಯೋದಿಕ್ಕೆ ಆಗಲ್ಲ. ಮತ್ತು ಅಧರ್ಮ ಪ್ರವೃತ್ತಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಪಾಪಕರ್ಮಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು, ದರಿದ್ರ ನಿಷ್ಕೃಷ್ಟನಾಗಿ ಬಡತನದಲ್ಲಿ ಜೀವನವನ್ನ ನಡೆಸ್ತಾ ಇರ್ತಾನೆ. ಯಾಕೆ ಅಂದ್ರೆ ಅರ್ಥಕ್ಕೆ ಅಂದ್ರೆ ಹಣಕ್ಕೆ ಕಾರಕನೇ ಗುರು. ಎಲ್ಲವುದಕ್ಕೂ ಗುರುಬಲ ಬೇಕೇ ಬೇಕು. ಇನ್ನು ಗುರುಗ್ರಹವು ಯಾವ ವ್ಯಕ್ತಿಯ ಜಾತಕದಲ್ಲಿ ಶುಭ ಸ್ಥಾನದಲ್ಲಿ ಯೋಗಕಾರಕನಾಗಿದ್ದಾಗ ಅಂತಹ ವ್ಯಕ್ತಿಗಳು ಪುರುಷರಿರ್ಬೋದು ಅಥವಾ ಸ್ತ್ರೀಯರಿರ್ಬೋದು, ಅವರು ಉತ್ತಮವಾದ ಎಜುಕೇಶನ್, ವಿದ್ಯೆ, ನಾಲೆಡ್ಜ್, ಜ್ಞಾನ ಇಂಥದನ್ನ ಪಡೀತಾರೆ. ಸದಾ ಸುಖಿಗಳಾಗಿರ್ತಾರೆ, ಧರ್ಮ ಚಿಂತಕರಾಗಿರ್ತಾರೆ. ಒಟ್ಟಾರೆ ಹೇಳಬೇಕಾದ್ರೆ ಪಾಸಿಟಿವ್ ಥಿಂಕಿಂಗ್ ನೇಚರ್ ಅನ್ನ ಇಂಥವ್ರು ತುಂಬಾ ಇಟ್ಕೊಂಡಿರ್ತಾರೆ. ಪುಣ್ಯ ಕಾರ್ಯದಲ್ಲಿ, ಧರ್ಮ ಕಾರ್ಯದಲ್ಲಿ ಆಚರಣೆಯನ್ನ ಮಾಡ್ತಕ್ಕಂಥವರು, ವಿಶೇಷವಾಗಿರ್ತಕ್ಕಂತಹ ಭೂತ ಭವಿಷ್ಯ ವರ್ತಮಾನವನ್ನ ತಿಳಿತಕ್ಕಂಥ ಜ್ಞಾನವಂತರಾಗಿರ್ತಾರೆ.
ಮತ್ತು ಎಲ್ಲ ಕಾರ್ಯದಲ್ಲಿಯೂ, ಅಂದ್ರೆ ಯಾವುದೇ ಕಾರ್ಯಕ್ಕೆ ಇಂಥ ವ್ಯಕ್ತಿಗಳು ಕೈ ಹಾಕಿದ್ರೆ 100% ಸಕ್ಸಸ್ಫುಲ್ ಆಗ್ತಾರೆ. ಇನ್ನು ಗುರುಗ್ರಹ ಉತ್ತಮವಾಗಿರ್ತಕ್ಕಂಥ ವ್ಯಕ್ತಿಗಳು ಜೀವನದಲ್ಲಿ ಬಹುದೊಡ್ಡ ಕಾರ್ಯಗಳನ್ನ ಮಾಡ್ತಕ್ಕಂತಹ, ಅದನ್ನ ಸಕ್ಸಸ್ ಮಾಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಯಾವ ವ್ಯಕ್ತಿ ಏನು ಜೀವನದಲ್ಲಿ ಸುಖ ಭೋಗಗಳನ್ನ ಅನುಭವಿಸ್ಬೇಕು, ಆ ಎಲ್ಲ ಸುಖಗಳನ್ನ ಅನುಭವಿಸ್ತಕ್ಕಂಥವರು, ಸುಖಗಳನ್ನ ಪಡಿತಕ್ಕಂತಹ ವ್ಯಕ್ತಿಗಳಾಗಿರ್ತಾರೆ. ವಿಶೇಷವಾಗಿ ಆರ್ಥಿಕವಾಗಿ ಪ್ರಬಲರಾಗಿರ್ತಾರೆ. ಆರ್ಥಿಕವಾಗಿ ಅಂತಂದ್ರೆ ತುಂಬಾ ಪ್ರಬಲರಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಜೀವನದಲ್ಲಿ ಇಂಥವರಿಗೆ ದರಿದ್ರತೆ ಅನ್ನೋದೇ ಇರೋದಿಲ್ಲ. ಹಾಗಾಗಿ ಮನುಷ್ಯನ ಜೀವನದ ಉತ್ತಮ ನಡವಳಿಕೆಗಳು, ಅವರ ಮಾತುಗಳಿರ್ಬೋದು, ಅವರ ಆಲೋಚನೆಗಳಿರ್ಬೋದು, ಅವರು ಮಾಡ್ತಕ್ಕಂಥ ಕೆಲಸಗಳಿರ್ಬೋದು, ಇಂಥ ಎಲ್ಲ ಕೆಲಸಗಳಲ್ಲಿ ಸಹ ಅವರು ಉತ್ತಮವಾಗಿರ್ತಕ್ಕಂಥ ಯಶಸ್ಸನ್ನ, ಕೀರ್ತಿಯನ್ನ ಪಡಿತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಬನ್ನಿ ವೀಕ್ಷಕರೇ, ಇನ್ನು ಗುರುಗ್ರಹ ದೋಷ ಪರಿಹಾರಕ್ಕೆ ಬೇಕಾಗುವ ವಸ್ತುಗಳನ್ನ ನೋಡೋಣ. 1 ಕೆಜಿ ಕಡಲೆ ಕಾಳು, 1/4 ಕೆಜಿ ಬೆಲ್ಲ, ಹಳದಿ ಬಣ್ಣದ ಕಾಟನ್ ಬಟ್ಟೆ ಮತ್ತು ಪೂಜಾ ಸಾಮಗ್ರಿಗಳು. ವಿಶೇಷವಾಗಿ ನೀವು ಹುಟ್ಟಿರುವ ಜನನ ನಕ್ಷತ್ರದಲ್ಲಿ ಇಲ್ಲವಾದಲ್ಲಿ ಗುರುವಾರದ ದಿವಸ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಉತ್ತರಕ್ಕೆ ಮುಖ ಮಾಡಿ ಕುಂತ್ಕೊಂಡು ಸಂಕಲ್ಪವನ್ನ ಮಾಡಿ ದೀಪ ಪೂಜೆ, ಗಣಪತಿ ಪೂಜೆ, ಗುರು ಸ್ಮರಣೆ ಮತ್ತು ಮನೆ ದೇವರನ್ನ ಸ್ಮರಿಸಿ ಕಡಲೆಕಾಳು ಮತ್ತು ಬೆಲ್ಲವನ್ನ ಹಳದಿ ಬಟ್ಟೆಯಲ್ಲಿ ಯಥಾಶಕ್ತಿ ದಕ್ಷಿಣೆಯನ್ನ ಇಟ್ಟು ಕಟ್ಟಿ, ಅದಾದ ಮೇಲೆ ನೀವು ಅದನ್ನ ಯಥಾಶಕ್ತಿ ಭಕ್ತಿಯಿಂದ ಪೂಜೆಯನ್ನ ಮಾಡಿ, ಪೂಜೆಯನ್ನ ಮಾಡಿದ ನಂತರದಲ್ಲಿ ಮಂತ್ರವನ್ನ ನೀವು ಜಪ ಅನುಷ್ಠಾನವನ್ನ ಮಾಡಬೇಕಾಗತ್ತೆ. ಆ ಮಂತ್ರ ಜಪ ಅನುಷ್ಠಾನದ ಮಂತ್ರವನ್ನ ನಾವು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದೀವಿ. ವೀಕ್ಷಕರೇ, ಮಂತ್ರ ಹೀಗಿದೆ: ಓಂ ರಾಂ ರೀಂ ರೌಂ ಸಹ ಗುರುವೇ ನಮಃ. ಮಂತ್ರವನ್ನ ಇನ್ನೊಮ್ಮೆ ಹೇಳ್ತೇನೆ. ಓಂ ರಾಂ ರೀಂ ರೌಂ ಸಹ ಗುರುವೇ ನಮಃ. ಈ ಮಂತ್ರವನ್ನ 25ರಿಂದ 30 ನಿಮಿಷ ಜಪವನ್ನ ಮಾಡಿ, ಅಥವಾ 108 ಸಾರಿ ಈ ಮಂತ್ರವನ್ನ ಜಪವನ್ನ ಮಾಡಿ. ಇದಾದ ಮೇಲೆ ಗುರುಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಗುರು ಗಾಯತ್ರಿ ಮಂತ್ರ ಇದೆ. ಈ ಮಂತ್ರವನ್ನು ಸಹ ನೀವು 12 ಬಾರಿ ಜಪವನ್ನ ಮಾಡಬೇಕಾಗತ್ತೆ. ಆ ಮಂತ್ರ ಹೀಗಿದೆ ನೋಡಿ. ಓಂ ವಾಚಸ್ಪಥಾಯ ವಿದ್ಮಹೇ ಬುದ್ಧಿಮೂಲಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಮಂತ್ರ ಇನ್ನೊಮ್ಮೆ ಹೇಳ್ತೇನೆ. ಓಂ ವಾಚಸ್ಪಥಾಯ ವಿದ್ಮಹೇ ಬುದ್ಧಿಮೂಲಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್. ಈ ರೀತಿ 12 ಸರಿ ಜಪದ ನಂತರದಲ್ಲಿ ಗುರುಗ್ರಹವನ್ನ ಈ ರೀತಿ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಧಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಇನ್ನೊಂದು ಸರಿ ಹೇಳ್ತೇನೆ ಕೇಳಿ. ಓಂ ದೇವಾನಾಂಚ ಋಷೀಣಾಂಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಈ ರೀತಿ ಪ್ರಾರ್ಥನೆಯನ್ನ ಮಾಡಿದ ನಂತರದಲ್ಲಿ ಮತ್ತೆ ಇನ್ನೊಮ್ಮೆ ಪೂಜೆಯನ್ನ ಮಾಡಿ, ಆ ಪೂಜೆ ಮಾಡಿದ ವಸ್ತುಗಳನ್ನ ನೀವು ದಾನವನ್ನ ಮಾಡಬೇಕಾಗತ್ತೆ. ಯಥಾಶಕ್ತಿ ಕಾಣಿಕೆಯನ್ನ ಇಟ್ಟು ದಾನವನ್ನ ಮಾಡಬೇಕಾಗತ್ತೆ ಬ್ರಾಹ್ಮಣರಿಗೆ, ಜಂಗಮರಿಗೆ, ಗುರುಗಳಿಗೆ. ಇಲ್ಲವಾದಲ್ಲಿ ನಿಮ್ಮ ಊರಲ್ಲಿ ಅಥವಾ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಶಿವನ ದೇವಾಲಯದಲ್ಲಿ ದಾನ ಕೊಡುವುದರಿಂದ ಗುರುವಿನಿಂದ ಬರ್ತಕ್ಕಂತಹ ದುಷ್ಪರಿಣಾಮಗಳು ನಿವಾರಣೆಯಾಗಿ ಗುರುವಿನ ಅನುಗ್ರಹವಾಗಿ ಸುಖ ಮತ್ತು ಶಾಂತಿ ದೊರೆಯುತ್ತೆ. ವೀಕ್ಷಕ ಮಿತ್ರರೇ, ಈ ಮಂತ್ರ ಅನುಷ್ಠಾನ ಪ್ರಯೋಗವನ್ನು ನೀವು ಮಾಡಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೂ ತಿಳಿಸಿ. ನಿಮ್ಮ ಕುಟುಂಬಕ್ಕೆ ಶ್ರೀ ಗುರುವಿನ ಆಶೀರ್ವಾದ ಇರಲಿ ಎಂದು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನು ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನು ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.